ನಮಸ್ಕಾರ ಇಂದಿನ ಸಂಚಿಕೆಯಲ್ಲಿ ಎಂದಿನಂತೆ ಮನೆಯಲ್ಲೇ ಮಾಡಿಕೊಳ್ಳುವಂಥ ಹೋಮ್ ರೆಮಿಡೀಸ್ನ ನೋಡ್ತಾ ಹೋಗೋಣ ಈಗ ನಮ್ಮ ಮುಖದಲ್ಲಿ ಅಂದರೆ ತರ್ಟಿ ಫೈವ್ ಏಜ್ ಮೇಲ್ಪಟ್ಟವ್ರಿಗೆ ಅಂದರೆ ಮೂವತ್ತೈದು ವರ್ಷದಿಂದ ನಲ್ವತ್ತು ವರ್ಷ ಮೇಲ್ಪಟ್ಟವ್ರಿಗೆ ನಮ್ಮ ಮುಖದಲ್ಲಿ ಅಥವಾ ಬಾಡೀಲಿ ಹೇಗೆ ಏಜಿಂಗ್ ಆಗ್ತಾ ಇದೆ ಅಂತ ತಿಳ್ಕೋಬೇಕಂದ್ರೆ ನಮ್ಮ ಹಣೆ ಮೇಲೆ ಮೊದಲು ಸುಖ ಬರುತ್ತೆ ಮತ್ತು ಕತ್ತ ಮೇಲೆ ಸುಕ್ಕುಗಳು ಕಾಣಿಸುತ್ತೆ ಮತ್ತು ಮೂಗಿನ ಅಕ್ಕಪಕ್ಕದಲ್ಲಿ ಸ್ಮೈಲಿಂಗ್ ಲೈಸ್ ಲೈನ್ಸ್ ಅಂತ ನಾವೇನು ಹೇಳ್ತೀವಿ ಅಲ್ಲಿ ನಮಗೆ ಗೆರೆಗಳು ಕಾಣಿಸ್ತಾ ಬರುತ್ತೆ ಮತ್ತು ಕಣ್ಣು ಕೆಳಗಡೆ ಕಣ್ಸುತ್ತ ಕ್ರೌನ್ ಫೀಟ್ ಅಂತ ಹೇಳ್ತೀವಿ ಈ ಥರ ಒಂದು ಸುಕ್ಕುಗಳು ಕಾಣಿಸ್ತಾ ಹೋಗುತ್ತೆ ಹಾಗೆ ಕತ್ತಲ್ಲಿ ಕೂಡ ಸುಕ್ಕು ಬರ್ತಾ ಹೋಗುತ್ತೆ ಮತ್ತು ಕೈಯಲ್ಲಿ ಕೂಡ ತುಂಬ ಸುಕ್ಕು ಕಾಣಿಸುತ್ತೆ ಈ ಒಂದು ಫೈನ್ ಲೈನ್ಸ್ ಅಂತ ನಾವು ಏನು ಹೇಳ್ತೀವಿ ಇದನ್ನು ಹೇಗೆ ತಡೆಗಟ್ಬೋದು ಅಂದರೆ ನಾವು ಅರ್ಲಿ ತರ್ಟಿ ಫೈವ್ ತರ್ಟೀಸಲ್ಲೇ ನಾವು ಈ ಒಂದು ಹೋಮ್ ರೆಮಿಡೀಸ್ನ ನಾವು ಸ್ಟಾರ್ಟ್ ಮಾಡ್ತಾ ಹೋದರೆ ಸೊ ಈ ಏಜಿಂಗ್ ಅನ್ನೋದನ್ನ ನಾವು ಸ್ವಲ್ಪ ಮಟ್ಟಿಗಾದ್ರೂ ನಾವು ಅವಾಯ್ಡ್ ಮಾಡ್ಬೋದು ಸುಕ್ಕುಗಟ್ಟೋದನ್ನು ಹೇಗೆ ತಡಿಬೋದು ಅನ್ನೋದನ್ನ ನೋಡ್ತಾ ಹೋಗೋಣ ಇದಕ್ಕಾಗಿ ಇವತ್ತು ಕೆಲವರು ಮನೇಲೇ ಮಾಡ್ಕೊಳ್ಬೋದಂತ ಹರ್ಬಲ್ ಟೀಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕೆಂಪು ದಾಸವಾಳ ಎಲ್ರ ಮನೆಯಲ್ಲೂ ಇದ್ದೇ ಇರತ್ತೆ ಸೊ ಈ ದಾಸವಾಳನ ಉಪಯೋಗಿಸ್ಕೊಂಡು ನಾವು ಹೇಗೆ ಹರ್ಬಲ್ ಟೀ ಮಾಡಿಕೊಂಡು ನಮ್ಮ ಕೊಲಾಜನ್ನ ಹೇಗೆ ಬೂಸ್ಟ್ ಮಾಡಿಕೊಂಡು ನಮ್ಮ ಏಜ್ ಏಜಿಂಗನ್ನು ಹೇಗೆ ತಡೆಗಟ್ಬೋದು ಹೇಗೆ ಇದನ್ನು ನಿಧಾನ ಮಾಡ್ಬೋದು ಅನ್ನೋದನ್ನ ನೋಡೋಣ ಇವಾಗ ಒಂದು ಎಲ್ರ ಮನೆಯಲ್ಲೂ ಕೆಂಪು ದಾಸವಾಳ ಇದ್ದೇ ಇರತ್ತೆ ಈ ದಾಸವಾಳನ ನಾವು ಕಿತ್ಕೊಂಡು ಬಂದು ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸ್ಬೇಕಾಗತ್ತೆ ಯಾಕಂದರೆ ನಾವು ಪೆಸ್ಟಿಸೈಡ್ ಹಾಕಿರ್ತೀವಿ ಅಥವಾ ಆಚೆ ಧೂಳಿರುತ್ತೆ ಸೊ ಈ ಉಪ್ಪು ನೀರಲ್ಲಿ ನೆನೆಸ್ದಾಗ ಈ ಒಂದು ಏನು ಒಂದು ಕಲ್ಮಶ ಇರುತ್ತೆ ಅದೆಲ್ಲ ನೀರಲ್ಲಿ ಬಂದುಬಿಡತ್ತೆ ಸೊ ಈ ಒಂದು ದಾಸವಾಳನ ನಾವು ನೀರಲ್ಲಿ ಹಾಕಿ ಕುದಿಸ್ಬೇಕಾಗತ್ತೆ ನೀರಲ್ಲಿ ಹಾಕಿ ಕುದಿಸಿ ಇದನ್ನು ನಾವು ಶೋಧಿಸಿ ನಿಮಗೆ ಬೇಕಾಗಿದ್ದ ಫ್ಲೇವರ್ ಅಂದರೆ ನಿಮಗೆ ಶುಗರ್ನ ಇಷ್ಟ ಇಲ್ಲ ನಾನು ಶುಗರ್ ತೊಗೊಳಲ್ಲ ಅನ್ನೋರು ಹನಿ ಬೇಡ ಅಂತ ಅನ್ನೋರು ಶುಗರ್ ಅಥವಾ ಹನಿನ ಸ್ಕಿಪ್ ಮಾಡಿ ಇದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಜೀರಾ ಪೌಡರು ಮತ್ತು ಸ್ವಲ್ಪ ಸೈಂದ್ರ ಲವಣ ಹಾಕಿ ಯೂಸ್ ಮಾಡ್ಬೋದು ಇಲ್ಲ ನಾನು ಸಕ್ಕರೆ ತೊಗೊಳ್ತೀನಿ ನನಗೆ ಶುಗರ್ ಇಷ್ಟ ಅಂತ ಅನ್ನೋರು ಕೆಲವರು ಶುಗರ್ ಹಾಕೋಬೋದು ಶುಗರ್ ಬದಲು ನಾವು ಹನಿ ಬೇಕಾದರೂ ಹಾಕೋಬೋದು ಹನಿ ಇಷ್ಟ ಇಲ್ಲ ಅಂದರೆ ಜಾಗ್ರಿ ಅಂದರೆ ಬೆಲ್ಲ ಕೂಡ ನಾವು ಯೂಸ್ ಮಾಡಿ ಇದನ್ನು ಡೈಲಿ ಒಂದು ಒಂದು ಅಥವಾ ಎರಡು ಟೈಮ್ ನಾವು ತೊಗೊಳ್ತಾ ಬಂದರೆ ನಮ್ಮ ಕೊಲಾಜನ್ ಏಜಿಂಗ್ ನ ನಾವು ನಿಧಾನಗೊಳಿಸ್ಬೋದು ಇದರಿಂದ ಮುಖದಲ್ಲಿ ಸ್ಕಿನ್ನಲ್ಲಿ ನಿಮ್ಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ನೀವು ಇದನ್ನ ಒಂದು ಹದಿನೈದು ದಿನ ಕಂಟಿನ್ಯೂಸ್ ಯೂಸ್ ಮಾಡ್ತಾ ಬನ್ನಿ ಇದು ಆಲ್ ಓವರ್ ನಿಮ್ಮ ಹಾರ್ಮೋನ್ ಕೂಡ ಇಂಬ್ಯಾಲೆನ್ಸ್ ಮಾಡುತ್ತೆ ಅಂದರೆ ಯಾರ್ಯಾರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದೆ ಅವ್ರದ್ದೆಲ್ಲ ಬ್ಯಾಲೆನ್ಸ್ ಆಗ್ತಾ ಬರತ್ತೆ ಪಿ ಸಿ ಓಡಿ ಪಿ ಸಿ ಓ ಸಮಸ್ಯೆನೂ ಇದು ಮತ್ತು ತುಂಬ ಹೇರ್ ನನಗೆ ಹೇರ್ ಫಾಲ್ ಆಗ್ತಾ ಇದೆ ಮತ್ತು ಈ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಈ ನಲ್ವತ್ತು ವರ್ಷ ಮೂವತ್ತೈದು ವರ್ಷ ದಾಟಿದವರಿಗೆ ಮುಂದ್ಗಡೆ ಎಲ್ಲ ಬಾಳ್ನೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಇರುತ್ತೆ ಸೊ ಈ ದಾಸವಾಳ ಏನು ಮಾಡತ್ತೆ ನಮ್ಮ ಹೇರ್ ಫಾಲಿಕಲ್ಸ್ಗೆ ಕೂಡ ಮತ್ತು ನಮ್ಮ ಸ್ಕಿನ್ನು ಕೂಡ ಇದು ಒಳ್ಳೆ ಕೊಲಾಜನ್ ಆಗಿ ಬೂಸ್ಟ್ ಆಗಿ ಬಯೋಟಿನ್ ಇರುತ್ತೆ ಇದರಲ್ಲಿ ಸೊ ಇದರಲ್ಲಿ ತುಂಬ ಪೌಷ್ಟಿಕಾಂಶ ಇರೋದ್ರಿಂದ ನಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಟ್ಟು ನಿಮ್ಮ ಏಜಿಂಗ್ನ ತಡೆಗಟ್ಟುತ್ತೆ ಹಾಗೆ ಎಲ್ಲರ ಮನೆಯಲ್ಲೂ ಇವಾಗ ಶಂಕಪುಷ್ಪ ಅಂತ ಹೇಳ್ತಾರೆ ನೀಲಶಂಖ ಪುಷ್ಪ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಇದು ಬಳ್ಳಿ ರೀತಿಯಲ್ಲಿ ಇರುತ್ತೆ ಇದು ನೀಲಿ ಅಥವಾ ಬಿಳಿ ಹೂ ಕೂಡ ಬರುತ್ತೆ ಸೊ ಇದರಲ್ಲಿ ಯಾವುದಾದ್ರು ಸರಿ ನೀವು ಈ ಒಂದು ಅಹ್ ಹೂಗಳನ್ನ ಕಿತ್ಕೊಂಡು ಬಂದು ಇವಾಗ ಹೈಬಿಸ್ಕಸ್ ಟೀ ಹೇಗೆ ಮಾಡ್ಕೊಂಡ್ರಿ ದಾಸವಾಳದ ಟೀ ಹೇಗೆ ಮಾಡ್ಕೊಂಡ್ರಿ ಅದೇ ತರ ಈ ಒಂದು ಶಂಕ ಕೂಡ ನೀವು ಇದೇ ತರ ಟೀ ಮಾಡ್ಕೊಂಡು ನಿಮಗೆ ಉಪ್ಪಲ್ಲಿ ಬೇಕಾದ್ರೆ ಉಪ್ಪು ಅಥವಾ ಜೀರಿಗೆ ಪೇಪರಲ್ಲಿ ತೊಗೋಬೋದು ಇಲ್ಲಾಂದ್ರೆ ಹನಿ ಅಥವಾ ಜಾಗ್ರಿಲ್ ಕೂಡ ಇದನ್ನು ನೀವು ತಗೋಬೋದು ಮತ್ತೊಂದು ನಿತ್ಯ ಕಲ್ಯಾಣಿ ಅಂತ ಹೇಳ್ತಾರೆ ನೀವು ಆಲ್ರೆಡಿ ಎಲ್ಲ ಕಡೆ ನೋಡಿರ್ತೀರ ರೋಡ್ ಸೈಡಲ್ಲೆಲ್ಲ ಬಿಟ್ಟಿರತ್ತೆ ಅಥವಾ ಮನೆಯಲ್ಲಿ ಎಲ್ಲ ಕಡೆ ಲಾನ್ ಪಾರ್ಕಲ್ಲೆಲ್ಲ ಹಾಕೇ ಇರ್ತೀರಾ ಇದು ಒಂದು ಪಿಂಕ್ ಕಲರ್ ಹೂವಲ್ಲಿ ಬಿಡತ್ತೆ ಇಲ್ಲಾಂದರೆ ಬಿಳಿ ಕಲರ್ ಹೂವಲ್ಲಿ ಬಿಡತ್ತೆ ಇದು ಈ ಹೂಗಳನ್ನ ಕೂಡ ನಾವು ಕಿತ್ಕೊಂಡು ಬಂದು ಇದನ್ನು ಕೂಡ ನಾವು ಕುದಿಸಿ ಚೆನ್ನಾಗಿ ಶೋಧಿಸಿ ಇದನ್ನು ಟೀ ರೂಪದಲ್ಲಿ ತೊಗೋಬೋದು ಇದು ಕೂಡ ನಮಗೆ ಸ್ಕಿನ್ಗೆ ಮತ್ತು ತುಂಬ ಒಳ್ಳೆಯದು ಈ ಶಂಕ ಪುಷ್ಪ ಹೇಗೆ ಇದು ಕೂಡ ಹೆಣ್ಮಕ್ಳು ಹೆಲ್ತ್ಗೆ ತುಂಬ ಒಳ್ಳೆಯದು ಈ ತುಂಬ ಮೆನ್ಸ್ಟ್ರೇಷನ್ ಆಗ್ತಾ ಇರತ್ತೆ ಮತ್ತು ಬಿಳಿ ಮುಟ್ಟು ಹೋಗ್ತಾ ಇರುತ್ತೆ ಈ ಥರದವ್ರಿಗೆ ಈ ಒಂದು ಟೀ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯ ಪರಿ ಪರಿಣಾಮ ಬೀರುತ್ತೆ ಹಾಗೆ ನಿತ್ಯ ಪುಷ್ಪನೂ ಅಷ್ಟೇ ಅಥವಾ ನಿತ್ಯ ಕಲ್ಯಾಣಿ ಅಂತ ನಾವು ಏನು ಹೇಳ್ತೀವಿ ಇದು ಶುಗರು ಕೂಡ ಒಳ್ಳೆಯದು ಇವಾಗ ತುಂಬ ಅರ್ಲಿ ಸ್ಟೇಜ್ ಟ್ವೆಂಟಿ ಫೈವ್ ತರ್ಟಿಸಲ್ಲೆಲ್ಲ ಇವಾಗ ಡಯಾಬಿಟಿಸ್ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ಟೈಪ್ ಟು ಡಯಾಬಿಟಿಸ್ ಎಲ್ಲರಲ್ಲೂ ತುಂಬ ಒಂದು ಸಮಸ್ಯೆಯಾಗಿ ಕಾಡ್ತಾಯಿದೆ ಈ ಟೈಪ್ ಟು ಡಯಾಬಿಟಿಸ್ ಬಂದ ತಕ್ಷಣವೇ ನಮ್ಮ ಹೇರ್ ಥಿನ್ನಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮ್ಮ ಮಸಲ್ ಲಾಸ್ ಆಗಿ ತುಂಬ ವೆಯ್ಟ್ ಲಾಸ್ ಆಗ್ತೀವಿ ಅಥವಾ ತುಂಬ ವೆಯ್ಟ್ ಗೇನ್ ಆಗಿಬಿಡ್ತೀವಿ ಅಥವಾ ಮುಖದಲ್ಲಿ ಕಾಂತಿನೇ ಹೊಟ್ಟೋಗಿರತ್ತೆ ಹಾಗೆ ಮತ್ತು ದೇಹದಲ್ಲಿ ಕೂಡ ಚೈತನ್ಯ ಹೊರಟೋಗುತ್ತೆ ಈ ಡಯಾಬಿಟಿಸ್ ಬಂದ ತಕ್ಷಣ ಸೊ ಹಲವಾರು ಕಾರಣಗಳಿಂದ ಈ ಡಯಾಬಿಟಿಸ್ ಬಂದ ತಕ್ಷಣ ಎಲ್ರಿಗೂ ಒಂದು ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ ಹೇರ್ ತಿನ್ನಿಂಗ್ ಸ್ಟಾರ್ಟ್ ಆಗುತ್ತೆ ಸೊ ಈ ಒಂದು ಇದಕ್ಕೆ ನಿತ್ಯ ಕಲ್ಯಾಣಿ ಒಂದು ಹೇಳಿ ಮಾಡಿದ ಔಷಧಿ ಸೊ ಈ ನಿತ್ಯ ಕಲ್ಯಾಣಿ ಶುಗರು ಕೂಡ ಒಳ್ಳೆಯದು ಸ್ಕಿನ್ನು ಕೂಡ ಒಳ್ಳೆಯದು ಹಾಗೆ ಇದರ ಎಲೆಗಳು ಕೂಡ ನಮ್ಮ ಸ್ಕಿನ್ ಅಂದರೆ ಮುಖದಲ್ಲಿ ತುಂಬ ಆ್ಯಕ್ನಿಗಳಿರುತ್ತೆ ಮಡವೆಗಳಿರುತ್ತೆ ಇವಾಗ ಮೊದಲು ಟೀನೇಜಲ್ಲಿ ಮಾತ್ರ ಮಡುವೆ ಬರ್ತಿತ್ತು ಇವಾಗ ಮೂವತ್ತೈದು ನಲ್ವತ್ತಾದ್ರೂ ಕೆಲವರಲ್ಲಿ ಮುಖದಲ್ಲಿ ಮಡವೆ ಬರುತ್ತೆ ಡ್ಯೂ ಟು ಪೊಲ್ಯೂಷನ್ ಇರ್ಬೋದು ಅಥವಾ ಅವರಲ್ಲಿ ಹಾರ್ಮೋನ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸಿಂದ ಮುಖದಲ್ಲಿ ಆ್ಯಕ್ನಿಗಳು ಬಂದು ಅದೆಲ್ಲ ಕಲೆಗಳು ಹಾಗೆ ಉಳ್ಕೊಂಡ್ಬಿಡ್ತಾಯಿವೆ ಸೊ ಇದಕ್ಕೋಸ್ಕರ ಈ ನಿತ್ಯ ಕಲ್ಯಾಣಿ ಪುಷ್ಪದ ಎಲೆಗಳನ್ನ ಕೂಡ ನಾವು ತೊಗೊಂಬಂದು ಚೆನ್ನಾಗಿ ಅರಿದು ಮುಖಕ್ಕೆ ಪೇಸ್ಟ್ ಮಾಡಿ ಹಚ್ಕೊಳ್ಳೋದ್ರಿಂದ ಈ ಒಂದು ಏನು ನಾವು ಇದರ ಸಮಸ್ಯೆ ಆ್ಯಕ್ನಿ ಸಮಸ್ಯೆಯಿಂದ ಬಳತಾ ಇದ್ದೀವಿ ಅಥವಾ ಆಕ್ನಿ ಆಗಿ ಕೆಲವರಲ್ಲಿ ಕಲೆಗಳು ಉಳ್ಕೋತಾ ಇದೆ ಆ ಕಲೆಗಳಿಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಹಾಗೆ ದೊಡ್ಡ ಪತ್ರೆ ಸೊಪ್ಪು ಅಂತ ಹೇಳ್ತಾರೆ ಅಥವಾ ಸೊಪ್ಪು ಅಂತ ಹೇಳ್ತಾರೆ ಇದು ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲೂ ಹಾಕೇ ಇರ್ತೀರ ಸೊ ಇದನ್ನು ಉಪಯೋಗಿಸ್ಕೊಂಡು ನಾವು ತಂಬುಳಿ ರೂಪದಲ್ಲಿ ಬೇಕಾದರೂ ತಗೋಬಹುದು ಇಲ್ಲ ಇದು ಆಲ್ ಓವರ್ ಹೆಲ್ತ್ಗೆ ಅಂತ ಇವಾಗ ಯಾರಿಗೆ ಕೆಮ್ಮು ನೆಗಡಿ ಎಲ್ಲ ಇರುತ್ತೆ ಇಂಥವರು ಇದನ್ನು ಯೂಸ್ ಮಾಡಿ ತಂಬುಳಿ ಜೀರಿಗೆ ಮೆಣಸು ಯೂಸ್ ಮಾಡಿ ತಂಬುಳಿ ಥರ ಯೂಸ್ ಮಾಡ್ಬೋದು ಬಟ್ ಇದು ಸ್ಕಿ ಿನ್ಗೆ ಹೇಗೆ ಯೂಸ್ ಆಗುತ್ತೆ ಅಂತ ನೋಡಿದ್ರೆ ಈ ಒಂದು ದಟ್ಟಪತ್ರೆ ಸೊಪ್ಪನ್ನ ನೀವು ಜಸ್ಟ್ ಕೈಯಲ್ಲಿ ಕ್ರಷ್ ಮಾಡಿದ್ರೇ ಒಂದು ರಸ ಥರ ಬರುತ್ತೆ ಈ ರಸನ ನಾವು ಮುಖಕ್ಕೆ ಅಥವಾ ಕಲೆಗಳ ಮೇಲೆ ಹಚ್ಕೋತಾ ಬಂದರೆ ಇದು ಇಮಿಡಿಯೇಟ್ ಅಂದರೆ ಇವತ್ತು ಹಚ್ಚಿದ್ರೆ ನಿಮ್ಗೆ ನಾಳೆಗೆ ಮುಖದಲ್ಲಿರೋ ಮಡವೆಗಳೆಲ್ಲ ಒಣಗೋಗಿ ಅದು ಇನ್ನೂ ಸ್ವಲ್ಪ ಪ್ರೊಲಾಂಗ್ ನೀವು ಹಚ್ತಾ ಬಂದರೆ ಆ ಕಲೆಗಳೇನಾಗಿರುತ್ತೆ ಮಡವೆಯಿಂದ ಆ ಕಲೆಗಳೆಲ್ಲ ಆಗ್ತಾ ಹೋಗುತ್ತೆ ನೋಡಿದ್ರಲ್ಲ ವೀಕ್ಷಕರೆ ಮನೆಯಲ್ಲೇ ಹರ್ಬಲ್ ಟೀ ಮಾಡಿಕೊಂಡು ಹೇಗೆ ನಾವು ನಮ್ಮ ಸ್ಕಿನ್ ಮತ್ತು ಹೇರ್ನ ಕಾಪಾಡ್ಕೋಬೋದು ಅನ್ನೋದನ್ನ ನೋಡಿದೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೀನಿ